ಆ ಮುಳ ನನ್ನ ನನ್ನ ರೂಮಿಂದ ಹೊರಗೆ ಕಳಿಸಿಡು. ಆದರೂ ಆಕೆ ಅನ್ಕೊಂಡಂಗೆ ಎಲ್ಲ ನಡೆಯಕತ್ತೈತಿ. ನನ್ನ ಗಂಡ ನನ್ನ ರೂಮಿಂದ ಹೊರಗೆ ಹೋಗಂದ್ಬಿಟ್ಟಲ್ಲ. ಇನ್ನು ಆ ರೂಮಿಗೆ ಕಾಲಿಟ್ರಿ ಹೇಳಿ, ನಾ ಇನ್ನು ಕಾಲಿಡಂಗೆ ಇಲ್ಲ ನಾನು.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಚಲೋ ಅದ್ರಿ ಅಂತ ಅನ್ಕೊಂಡಿನಿ. ಆ ವಿಡಿಯೋಗಳು ಹೆಂಗೆ ಬರಾಕತ್ತಾವ? ಪ್ಲೀಸ್ ಇನ್ನೂ ಸಪೋರ್ಟ್ ಮಾಡಿರಿ, ಇನ್ನೂ ವ್ಯೂಸ್ ಜಾಸ್ತಿ ಬರಲಿ ಅಂತ ಕೇಳ್ಕೊಳತ್ತೀನಿ. ನಿಮ್ಮ ಆಶೀರ್ವಾದ ನಮ್ಮ ಮೇಲಿದ್ರೆ ನಾವು ಇನ್ನೂ ಹಿಂಗೆ ಮುಂದೆ ಹೋಗ್ತೀವಿ ಅಂತ ಅನ್ಕೊಂತ, ಇವತ್ತು ಗುರುವಾರ ಆಗಿರೋದ್ರಿಂದ ರಾಯರ್ನ ಮನಸ್ಸಲ್ಲಿ ನೆನೆಯುತ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬರ್ರಿ ಅಂತ ಹೇಳ್ಕೊಂತ, ವಿಡಿಯೋ ಯಾವ ರೀತಿ ಬರತ್ತಿ ಹಂಗೆ ಎಲ್ಲರೂ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ ನೋಡತ್ತಾರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಹಂಗೆ ಪಕ್ಕದಾಗ ಬೆಲ್ ಐಕನ್ ಇರ್ತೈತಿ, ಕ್ಲಿಕ್ ಮಾಡಿರಿ. ಆಲ್ ಅಂತ ಇರ್ತೈತಿ, ಟೈಪ್ ಮಾಡಿರಿ. ನಾನು ಏನಾರ ವಿಡಿಯೋ ಬಿಟ್ಟರೆ ಫಸ್ಟ್ ನಿಮ್ಗೆ ಬರ್ತೈತಿ, ನೀವೇ ನೋಡ್ಬೋದು. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡತ್ತಾರಲ್ಲ, ಅವ್ರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬರ್ರಿ.
ಅದು ಹೆಂಗಾರ ಇರಬೇಕು, ನನ್ನ ಗಂಡ ನನ್ನನ್ನು ಬ್ಯಾಡಂತ ಹೊರಗೆ ಹೋಗಂತ ಹೇಳ್ಬಿಟ್ಟ. ಹೊಸ ಹೆಂಡತಿ ಬರಾನ ನಾನೇ ಬೇಡಾಗ್ಬಿಟ್ನೇನ ಇವಂಗ? ಅಷ್ಟು ಬೇಡಾಗ್ಬಿಟ್ನಿ ನಾನು ಇವಂಗ? ಛೇ, ಅವನು ಹಿಂಗೆ ಮಾಡ್ತಾನಂತ ನಾನು ಅನ್ಕೊಂಡೇ ಇರಲಿಲ್ಲ, ನಾನು ಅನ್ಕೊಂಡೇ ಇರಲಿಲ್ಲ. ನನ್ನ ಮನಸ್ಸಿಗೆ ಭಾಳ ಬೇಜಾರಾಗತ್ತೆ. ನಾ ಇದನ್ನೆಲ್ಲ ಯಾರ ಮುಂದೆ ಹೇಳಿ? ಅವ್ವನ ಮುಂದೆ ಹೇಳಿದ್ರೆ ಅವ್ವ ಭಾಳ ನೊಂದ್ಕೋತಾಳ. ಅವ್ವಾಗ ಹೇಳೋಕ್ಕಾಗಲ್ತು. ಏನು ಮಾಡೋದು? ನಾನ ಇನ್ನು ಅನ್ಭವಿಸ್ಬೇಕು. ರಮೇಶ ಯಾಕ ಭೇಟಿ ಆಗಕ್ಕೆ ಬಂದಿಲ್ಲ? ಹಾಲು ಹಿಂಡಕ್ಕೂ ಬಂದಿಲ್ಲ. ಏನಾಗಿರ್ಬೇಕು?
ಅವನ ಹೆಂಡತಿಗೆಲ್ಲ ಗೊತ್ತಾಗ್ಬಿಟ್ಟತಲ್ಲ. ಈಗ ಏನಾದರೂ ಆಕೆ ಏನಾರ ಎಲ್ಲರ ಮುಂದೆ ಹೇಳ್ತಾಳೇನ? ಅದಕ್ಕೆ ಅವು ಆಕಿನ ಏನಾರ ಮನ್ಯಾಗ ಎಲ್ಲಿ ಹೋಗ್ಬಾರ್ದಂತೆ ಅಲ್ಲೇ ಅದಾನೇನ? ನಾನು ಏನಾದರೂ ಹೋಗಿ ನೋಡ್ಕೊಂಬರ್ಲಿ? ನೋಡ್ಕೊಂಬರ್ತೇನಂತ. ಹೆಂಗೋ ಈಗ ಅವರು ಅಲ್ಲೇ ಅದಾರ. ಅತ್ತಿ ಅಂತ ಮಕ್ಕೊಂಬಿಟ್ಟಿರ್ತಾಳ. ನಾನು ಪಟ್ ಅಂತ ಹೋಗಿ ಜಲ್ದಿ ಬಂದ್ಬಿಡ್ತೇನೆ. ನೋಡುನು ಏನು ಮಾಡತ್ತಿರ್ಬೋದು ಅಂತೇಳಿ ನನಗೂ ಸಮಾಧಾನ ಇದ್ದಂಗೆ ಆಗೈತಿ. ಅವ್ರು ಹೆಂಗೋ ಹಾಳಾಗಿ ಹೋಗ್ಲಿ, ಮಕ್ಕೋರು ಏನಾರ ಮಾಡ್ಕೋರು. ನಾನು ಒಬ್ಬಾಕೆ ಒಂದು ರೂಮ್ನ್ಯಾಗ ಅದನಲ್ಲ, ಇನ್ನೆಲ್ಲ ಅಡ್ಡಾಡ್ರು ನಾನು ಯಾರು ಕೇಳೋರಿಲ್ಲ. ಇಲ್ಲಿ ಗೊಂಬೆ ಹಾಕಿ ಚಿಲ್ಕ ಹಾಕೊಂಡು ಈ ಕಡೆ ದಾಟಕ್ಕೆ ಜಾಗ ಇಲ್ಲೇನು? ಈ ರೂಮ್ನ್ಯಾಗ ಹಿಂಗಂದ ಕಿಟಕಿ ಇದ್ರೆ ಇದು ಮಾಡ್ಬೇಕು. ಈ ಕಡೆಯಿಂದ ಜಿಗದ್ ಕಾಸು ಹೋಗಿ ಮತ್ತೆ ಈ ಕಡೆಯಿಂದ ಒಳಗೆ ಬರುವಂಗೆ ಹಿಂಗ ಮಾಡ್ತಾನೆ ತಡೀನ್ ಮಾಲ.
ಆದರೂ ನಂಗೆ ಭಾಳ ಬೇಜಾರಾಗತ್ತೈತಿ. ನನ್ನ ಗಂಡ ಹಿಂಗೆ ಮಾಡಬಾರ್ದಾಗಿತ್ತು. ನಾವು ಮೋಸ ಮಾಡಿದ್ರೆ ಏನಾತು? ಅವ್ನು ನನಗೂ ಮೋಸ ಮಾಡ್ಬೋದೇನ? ಮತ್ತು ನಾ ಮಾಡೋದಕ್ಕೆ ಅವ್ನು ಮಾಡೋದಕ್ಕೆ ಏನು ವ್ಯತ್ಯಾಸ ಐತಿ?
ಇರ್ಲಿ ಬಿಡು, ಏನಾರ ಹಾಳಾಗಿ ಹೋಗ್ವಾರ. ನಾನು ಹೋಗಿ ರಮೇಶನ ಮನೆಗೆ ಹೋಗ್ಬೇಕು. ಏನು ಮಾಡತ್ತಾನೋ, ಆಕಿ ಏನು ಮಾಡತ್ತಾಳ ನೋಡ್ಕೊಂಬರ್ತಾನೆ ಹೋಗಿ. ಇಲ್ಲಂದ್ರೆ ನನಗೆ ಹೆಂಗೆ ಗೊತ್ತಾಗಬೇಕು ಅಲ್ಲಿ ಏನು ನಡೆಯತ್ತದ ಅಂತೇಳಿ? ಅವನು ಬಂದೇ ಇಲ್ಲ, ನಿನ್ನೆ ಬರಲಿಲ್ಲ, ಇವತ್ತು ಬರಲಿಲ್ಲ. ಮದುವೆ ಟೈಮ್ನಾಗ ಅಲ್ಲಿ ಇರಲೇ ಇಲ್ಲನೇ ಇಲ್ಲ. ಆಕಿನ ಕರ್ಕೊಂಡು ಎಲ್ಲಿ ಹೋಗಿದ್ದೋ ಏನೋ. ನೋಡೋಣ ಅಂತ ಏನೇನಾಗತ್ತ ಅಂತೇಳಿ. ಇವ್ರದ್ದು ಯೋಚನೆ ಮಾಡ್ಕೊಂತ ಕುಂತ್ರ ಆಕೆ ಎಲ್ಲಾರ ಬಾಯಿ ಬಿಟ್ರೆ ಏನು ಮಾಡೋದು? ಮೊದಲ ಹೋಗಿ ಏನು ಮಾಡತ್ತಾರ ಅಂತ ನೋಡ್ಬೇಕು.
ನಾನು ಇಷ್ಟು ಕಣ್ಣೀರು ಹಾಕರು ನಿಮ್ಮ ಮನಸ್ಸ ಕರಗವಲ್ತೇನು? ನಾನು ಹಂಗೆ ರೋಡ್ನಾಗ ದನಕ್ಕೆ ಹೊಡೆದಂಗೆ ಹೊಡೆದ್ರಲ್ಲ, ನಾನು ಏನು ಅನ್ಕೊಂಬಿಟ್ರಿ ನೀವು? ಮನೆಗೆ ಹೋಗಿ ಕೇಳಿರಾತಂತೇಳಿ ನಾನು ಸುಮ್ಮನೆ ಬಂದೇನ. ನಾನೇನ ನಿಮಗೆ ಅಂಜಿ ಬಂದಿಲ್ಲ. ನಾನು ನಿಮ್ಮನ್ನ ಇಲ್ಲಿ ಕೇಳಬೇಕಂತ ಬಂದನ. ನಡು ರೋಡ್ನ್ಯಾಗ ನಿಮ್ಮನ್ನ ಕೇಳಕ್ಕೆ ಆಗಲಿಲ್ಲ, ಅದಕ್ಕೆ ಮನೆಗೆ ಹೋಗಿ ಕೇಳಿರಾತಂತ ಬಂದನ. ನಿಮ್ಮಂಗ ನಡು ರೋಡ್ನ್ಯಾಗ ನಿಮ್ಮ ಮರ್ಯಾದೆ ತೆಗಿಯಾಕ ನಾನೇನು ನೀವಲ್ಲ.
ಯಾಕ ಮತ್ ನೆಲ್ಗಿ ಉದ್ದು ಬಿಡಾಕತಿ? ಏನಾತ್ ಮತ್ತ? ಹಾ, ಯಾಕೆ ಇಷ್ಟೊತ್ತನ ಒದಕ್ ಬಿದ್ದಿದ್ದು ಸಾಕಾಗಿಲ್ಲೇನ? ಇನ್ನೊಂದೆರಡು ಕೊಡ್ಬೇಕಲ್ಲ ಮದ್ಕಿ?
ಹೆಂಗೆ ಕೊಡ್ತಾರೆ ಕೊಡ್ರಿ ನೋಡು, ನಾನು ನೋಡ್ತಾನು. ಯಾಕ ಸುಮ್ಮನೆ ಇದ್ದಂಗೆ ಇದ್ದಂಗೆ ಭಾಳ ಮಾಡಕತ್ತ ಬಿಟ್ರಲ್ಲ. ಹಾಂ, ನೀವು ಆಕಿನ ಇಟ್ಕೊಂಡಾರ ನನಗೆ ಗೊತ್ತಿದ್ದು ನಾನು ನಿಮ್ಮ ಜೊತೆನೇ ಇರ್ತೀನಂತ ಕೆಲಸ ಉಳಿದ್ನಲ್ಲ. ನನ್ನ ಚಪ್ಪಲ್ ತೊಗೊಂಡ ನಾನು ಹೊಡ್ಕೋಬೇಕು. ಅದನ್ನ ಬಿಟ್ಟು ನಾನು ನಿನ್ನ ಬಿಟ್ಟು ಹೋಗಿದ್ರೆ ಗೊತ್ತಾಕಿತ್ತು ನಿನಗೆ. ನನಗೆ ನಿನ್ನ ಬಗ್ಗೆ ಮೊನ್ನೆ ಗೊತ್ತಾಗಿತ್ತು. ನನಗೆ ಶರಾವತಿ ಮೊನ್ನೆ ಹೇಳಿದ್ಲು. ಆದರೂ ನಾನು ಇರಲಿ, ನನ್ನ ಗಂಡ ಅಂತವಲ್ಲ, ನನ್ನ ಗಂಡ ಭಾಳ ಒಳ್ಳೆಯವ, ನನ್ನ ಬಿಟ್ಟು ಒಂದು ದಿನನೇ ಇದ್ದಿದ್ದು ಗೊತ್ತಿಲ್ಲ, ನನ್ನ ಭಾಳ ಪ್ರೀತಿ ಮಾಡ್ತಾನು ಅಂತ ಕೆಲಸ ಹಿಂಗೆಲ್ಲ ಅನ್ಕೊಂಡು ನೋಡಿ ನಾನು ನಂದ ತಪ್ಪ. ಅದಕ್ಕೆ ನನಗೆ ಬುದ್ಧಿ ಇಲ್ಲ, ಆಕಿ ಮಾತು ನಂಬದ ಆಕಿನ ಬೈದ್ ಕಳ್ಸಿ ನಾನು. ನಡಿ ನಡಿ ಹುಚ್ಚುಮಳ, ನೀ ಏನ ನನ್ನ ಗಂಡನ ಬಗ್ಗೆ ಇಂಥದ್ದೆಲ್ಲ ಮಾತಾಡ್ತೀಯ ಅಂತ ಕೆಲಸ ಹೇಳಿ ನಾನು ಆಕಿಗೆ. ಆದ್ರೆ ನೀನು ಮಾಡ್ತಿರೋದೆಲ್ಲ ಕರೆನ ಐತಿ, ನಿಂದೇನು ಸುಳ್ಳು ಐತೇನ? ಎಲ್ಲ ಹುಳ ತಿಂದಿದ್ದ ಗೆದ್ಲಿ ಹುಳ ಆಗಿಬಿಟ್ಟಿದ್ದಿ ನೀನು. ನಿನ್ನ ನಾನು ಭಾಳ ನಂಬಿದ್ನಿ, ಭಾಳ ಚಲೋದಿ ಅಂತ ಅನ್ಕೊಂಡಿದ್ನಿ ನಾನು.
ಹೊಡ್ಕೊ ಹೊಡ್ಕೊ, ಕೊಡ್ಲಿಲ್ಲ ಒಂದು ನಾಲ್ಕು ಚಪ್ಪಲ್ ತಂದೆ? ಹಾಂ, ಕೊಳ್ಳಾಗ ಹಾಕ್ತೀನಿ, ಚಪ್ಪ ಚಪ್ಪ ಹೊಡ್ಕೊಲಿ ನೋಡುನು. ಹೆಂಗಸಾಗಿದ್ರು ಹೊಡ್ಕೊ ನೀನು. ಹಾಂ, ಅಯ್ಯ ನಿನ್ನ ಅವನ ತೊಗೊಂಬಂದ ಹೊಡ್ಸ್ಕೊಬೇಡ, ಸುಮ್ಮನೆ ನಿಂದ್ರು. ಹಾಂ, ಎದಕ್ಕೆ ಹೊಡ್ಸ್ಕೊತಿದ್ದಿ? ಹೊಟ್ಟೆಯಾಗ ಕೂಸನ್ ಇಟ್ಕೊಂಡ ನೀ ಸಾಯಿಲ್ಲಲ್ಲ, ನನ್ನ ಮಗನೂ ಕುಸದೆ ಕೊಂದ್ಗಿಂದಿ. ಹಾಂ, ಭಾಳ ಮಾಡಿರ ಕೂದ್ಲ ಹಿಡಿದು ಜಗ್ಗಿ ಹೊಡಿತಾನ ಮತ್ತೆ ನೀನು. ಎಲ್ಲ ಮುಚ್ಚಿ ಕಡೆ ಕಾಯಿಸಿ ತಂದ ನ್ಯಾಲ್ಗಿಗೆ ಸುಟ್ಟು ಬಿಡ್ತಾನ ಮತ್ತೆ. ಹೋಗಿ ಮನೆ ಕೆಲಸ ಮಾಡ್ಕೊಂಡು ಬಿದ್ದಿರೋ ನಾಯಿ ಹಂಗ. ಇನ್ನೊಮ್ಮೆ ಏನಾರ ನನ್ನ ತಂಟೆಗೆ ಬಂದು ನಾನು ಆಕಿ ಹಿಂಗ ಇರೋರು ನೋಡು, ಏನು ಮಾಡ್ಕೋತಿದಿ? ಏನು ಮಾಡ್ಕೊಳಕ್ಕಾಗಂಗಿಲ್ಲ ನಿನ್ನ ಕೈಯಾಗ. ಹಂಗೆ ಏನಾರ ನೀವು ಮಾಡ್ಕೋದಿತ್ತಂದ್ರೆ ಹಾಂ ಕರ್ಕೊಂಬಾ, ಯಾರನ್ನ ಕರ್ಕೊಂಬರ್ತಿ ಹೋಗಿ ಕರ್ಕೊಂಬರ್, ಹೋಗಿ ಹೋಗಿ ಈಗ ಹೋಗು. ಯಾವ ನನ್ನ ಮಗು ಅಂಜಂಗಿಲ್ಲ ನಾನು, ಹೋಗ.
ಆಯ್ತು ಆತ, ಯಾರ ಜೊತೆ ಹೆಂಗಿರ್ತೀರಿ ನಾನು ನೋಡ್ತೇನೆ ನಿನ್ನ ಮ್ಯಾಲ. ನಾನು ಇವನ್ ಹೊರಗೆ ಬಿಟ್ರಲ್ಲ ನೀವು ಹೋಗಾಕ ಬೇಕಾಗಿಲ್ಲ, ನಾ ದುಡ್ಸಾಕ್ತೇನೆ ನಿಮ್ಮ ನಿನ್ನ ಮನೆ ಯಾವಾಗ ಬಿದ್ದಿರಿ ನೀವು. ನೀವು ಹೊರಗೆ ಹೋಗೋದು ಬೇಕಾಗಿಲ್ಲ. ಹೊರಗೆ ಹೋಗೋದು ಯಾಕ? ಆಕಿನ ಆಕಿನ ನೋಡೋದು ಬೇಕಾಗೈತಿ. ಹಾಂ, ದುಡ್ಕೊಂಡು ತಗೊಂಬ ಅಂದ್ರಲ್ಲ, ದುಡ್ಕೊಂಡು ತಗೊಂಬರ್ತೇನೆ ನಾನು, ಮನ್ಯಾಗ ಬಿದ್ದಿರಿ ನಿನ್ನ ಮ್ಯಾಲ.
ಹಾಂ, ನನಗೂ ಮನ್ಯಾಗ ಬಿದ್ದಿರಂತಿ? ನಾನು ಯಾಕ್ಲೆ ಮನ್ಯಾಗಿರ್ಲಿ? ಗಂಡಸು ನಾನು, ಗಂಡಸಾಗಿ ನಾನು ಯಾಕೆ ಮನ್ಯಾಗಿರ್ಲಿ? ಮನ್ಯಾಗ ಮಾಡ್ಕೊಂತ ನಾಯಿ ಹಂಗ ಬಿದ್ದಿರ್ ನೀನು. ಅದನ್ನ ಬಿಟ್ಟು ನನಗೆ ಬಿದ್ದಿರು ಗಿದ್ದಿರು ಅಂದ್ರ ನೋಡ ಮತ್ತೆ ಬ್ಯಾರೆನ ಆಕತಿ ಮತ್ತೇನ. ಹಾಂ, ಕಾಟಿಗೆ ತೊಗೊಂಬಂದು ಹೊಡೆದ್ರೆ ನಿನ್ನ ಬಾಸ್ ಮುಡಿರ್ಬೇಕು ನಿನ್ನ ಮೈ ಮ್ಯಾಲ. ನಾನು ಹೋಗ್ಲಿ ಹೊಟ್ಟೆಯಾಗ ನಾನು ಕೂಸೈತಂತೆ ಸುಮ್ಮನೆ ಅದನ್ನ ಅಷ್ಟ ಮುಳ ಎಲ್ಲದಿಲ್ಲದೆಲ್ಲ ತಂದ ನನಗೆ ಇದು ಮಾಡಕ್ ಹೋಗ್ಬೇಡ ನೋಡು, ಬಿಡ ಆಡಿತಂದ ಕಾಸ್.
ಹ್ಞೂ, ನೀನು ಗಂಡ್ಸಂದ್ರೆ ನಿನಗೆ ಎಡ್ಕೊಂಡ್ ಬಂದ್ಬಿಟ್ಟಾವೇನು? ನಾ ಹೆಂಗಸರು ಅಂದ್ರೆ ಮನೆ ಮಾಡ್ಕೊಂಡು ಬಿದ್ದಿರ್ಬೇಕು ನೋಡು. ನಾನು ಯಾಕೆ ಮನೆ ಮಾಡ್ಕೊಂತಿರ್ಲಿ ನಿನ್ನ ಮ್ಯಾಲ? ನಾನು ಕೆಲ್ಸಕ್ಕೆ ಹೋಗ್ಕರಂಗಾರ ನಿನ್ನ ಮ್ಯಾಲ. ನೀ ಯಾವಕಿನಾರ ನೋಡು, ನಾನು ಯಾವನಾರ ನೋಡ್ತಾನು. ಅಲ್ಲಿಗೆ ಅಲ್ಲಿಗೆ ಸಾಟಿ ಆಗ್ಬಿಡ್ತತಲ್ಲ. ಹಾಂ, ಅವಾಗ ನಿಂಗೆ ಹೆಂಗೆ ಮರ್ಯಾದೆ ಹೋಗೋದಿಲ್ಲ, ನಾನು ನೋಡ್ತಾನು.
ಸುಮ್ಮನೇರ, ತಲೆ ಕೆಡಿಸ್ಬೇಡ ನಂದ. ಗರಂ ಮಾಡಿದಿ ನೋಡ್ ಮತ್ತೆ ನಿನ್ ತಲೆನ ಕೆಟ್ಟ ನಿನ್ ತಲೆಗಿಲಿ ಒಡೆದ್ಗಿಡ್ತಾನೆ ಮತ್ತೆ ನಾನು. ಸತ್ರ ಸಾಯ್ಲಿ ನಿನ್ನ ಅವನ, ನಾನು ಚಿಂತಿನೂ ಮಾಡಂಗಿಲ್ಲ ಮತ್ತೆ.
ನೀ ಯಾಕೆ ಚಿಂತೆ ಮಾಡಿಪಾ? ನಾ ಸಂತರ ನಿನಗೆ ಈಕೆ ದಾಳಲ್ಲ ರಾಜಿ, ನಿನ್ನ ನಂದು ಯಾಕೆ ಚಿಂತೆ ಮಾಡ್ತಿ? ಹ್ಞೂ.
ನಾಯಿ ಹಂಗೆ ಮನ್ಯಾಗ ಮಾಡ್ಕೊಂತ ಬಿದ್ದಿರ್ಬೇಕು ನೀ ಅನ್ನ ಅಷ್ಟ. ನಾನು ಏನು ಕೇಳೋದು ಇದೇ ಇಲ್ಲ ನಿನಗೆ. ತರ್ತನು ತರ್ತನ್ಲೋ, ನೀನು ಮಾಡಿ ಹಾಕೋದಟ್ಟ ನಿನ್ನ ಕೆಲಸ. ಅದನ್ನ ಬಿಟ್ಟು ಇದು ಯಾಕಿಲ್ಲ ಇದು ಯಾಕಿಲ್ಲ ಅಂತ ನಾನು ಏನು ಕೇಳ್ದಂಗೆ ಮನ್ಯಾಗ ಏನಿಲ್ಲ ಅಂತ ಕೇಳ, ತಂದು ಹೋಗಿತ್ತ ನಿನ್ನ ಮೊಸರಿಗೆ ಮಾಡ್ಕೊಂತೇನ. ಆದ್ರೆ ಮಾತ್ರ ನಾನು ನೀನು ಏನು ಪ್ರಶ್ನೆ ಮಾಡೋಂಗಿಲ್ಲ ನೋಡಿ, ಇದೆಲ್ಲ ಲಾಸ್ಟ್ ಆಗಿರ್ಬೇಕು. ಮುಚ್ಕೊಂಡು ಹೋಗಿನ ಇಲ್ಲಿಂದ, ಬಡ ಬಡ ರೊಟ್ಟಿ ಮಾಡ.
ರೊಟ್ಟಿ ಮಾಡಬೇಕು ರೊಟ್ಟಿ ನಾನೇ ಯಾಕೆ ಮಾಡಲಿ ರೊಟ್ಟಿ? ಬೇಕಿದ್ರೆ ರಾಜಿಗೆ ಬಂದು ಮಾಡ್ಕೊಡೋಣ, ತಿನ್ನು ಕುತ್ಕೊಂಡ. ಆಕೆ ಜೋಡಿ ಚಲ್ಲಾಟ ಆಡೋದು, ನಾನು ಇಲ್ಲಿ ಮನೆ ಕೆಲಸ ಮಾಡ್ಕೊಂತ ಇರೋದೇನ? ಬಾ ಚಲೋ ಅದಿ ಬಿಡು. ಹ್ಞೂ, ನನಗಾಗೋದಿಲ್ಲ ಮಾಡಕ್ಕೆಲ್ಲ, ಬೇಕಿದ್ರೆ ಮಾಡ್ಕೋ, ಸಾಕಿರ್ ಬಿಟ್ಕೋ.
ಏಯ್, ಭಾಳ ಮಾತಾಡಿದ್ರ ಒದ್ದು ಬಿಡ್ತಾನೆ ನಾನು ನಿನ್ನ, ಮೂಲ್ಯಾಗ ಹೋಗಿ ಬಿಡ್ತೀನಿ ನೋಡಿ ನೀನು.
ಒದಿ ನೋಡೋಣ, ಒದಿ, ಹೆಂಗೆ ಒದಿತಿ ನಾನು ನೋಡ್ತಾನಂತ. ಯಾಕ ಕಾಲು ಭಾಳ ಉದ್ದ ಬಂದವೇನ? ಬರ್ಬರ್ತಾ ಬರ್ಬರ್ತಾ ಒದಿತನ ಮಾಡ್ತಾನ ಭಾಳ ಅನ್ನತ್ತಿಲ್ಲ ನೋಡು ಚಂದಾಗ ಹುಷಾರ್. ಮತ್ತೆ ಆಮೇಲೆ ನೋಡಿ ಏನು ಮಾಡ್ತಾನಂತ ಹೇಳಿ.
ಏನು ಮಾಡ್ತಿ ಏನು ಮಾಡ್ತೀನಿ ನಾನು ನೋಡಿ ಬಿಡ್ತೀನಿ, ಮಾಡ್ಲಿ ಹಂಗಾರ.
ನಾ ಈ ಮನ್ಯಾಗ ಇರೋದಿಲ್ಲ, ನಾನು ಮನೆ ಬಿಟ್ಟು ಹೋಗ್ತಾನೆ. ನಮ್ಮ ಮಾವನ ಮನ್ಯಾಗ ಇರ್ತಾನ. ಏನಾರ ಮಾಡ್ಕೊಂಡು ಹಾಳಾಗಿ ಹೋಗು, ಇಲ್ಲ ಹಾಳು ಬಾವಿ ಬಿದ್ದು ಸಾಯಿ. ನನಗೆ ನಿನ್ನಂತ ಗಂಡು ಬೇಡ, ಏನು ಬೇಡ. ಮಗು ಅಲೋ ಮಗು ಹುಟ್ಟಾನ ತಂದ ನಿನ್ನ ಮಸಡಿ ಹೋಗಿತ್ತು ಹೆಂಗಾರ ಸಾಕು, ನಾ ಮಾತ್ರ ಇಲ್ಲಿ ಇರಂಗಿಲ್ಲ ಅಷ್ಟೆ.
ಈಕಿ ಮನೆ ಬಿಟ್ಟು ಹೋದ್ರ ನನಗೆ ಇಲ್ಲಿ ತಿನ್ನಾಕ ಮಾಡಿ ಹಾಕೋರು ಯಾರು? ಈಕಿನ ಹೆಂಗೆ ಕಳಿಸೋದು? ಅಡ್ಗೆ ಮಾಡಾಕಾರ ಬೇಕಲ್ಲ, ಅಡ್ಗೆ ಮನೆ ಆಳ ಅಂತೇಳಿ ರಮೇಶ್ ಗ್ಯಾಸ ಇಟ್ಕೊಂಡು ನೆನಕಿನಲ್ಲಿ ನೋಡಂತಡಿ ಒಂದು ಮಾತು ರಮೇಶ್ ಮಾತಾಡೋಣಂತ, ಏನಂತಾಳ ನಾನು ನೋಡ್ತೀನಿ. ನೋಡ್ ಗೀತಾ, ನೀನು ಹಿಂಗೆಲ್ಲ ಅನ್ಬೇಡ, ನಾನು ಸಮಾಧಾನ ಮಾಡ್ಕೋತೇನೆ ನಿನ್ನ ಮ್ಯಾಲ. ಆತು, ಆಕಿನ ಬಿಡಾಕ ನಾನು ನೋಡ್ತೇನೆ, ಟ್ರೈ ಮಾಡ್ತಾನಂತ. ಆದ್ರೆ ನೀ ಮನೆ ಬಿಟ್ಟು ಹೋಗೋ ಮಾತೆಲ್ಲ ಮಾತಾಡಕ್ಕೆ ಹೋಗ್ಬೇಡ ನೋಡು. ನೀ ಮನೆ ಬಿಟ್ಟು ಹೋದ್ರ ನಾ ಹೆಂಗಿರ್ಲೊಬ್ಬ ಇಲ್ಲಿ?
ಹೆಂಗಂದ್ರ ರಾಜಿ ಕರ್ಕೊಂಬಂದು ಇಟ್ಕೋರಿ. ಹಾಂ, ಆಕೆ ಅಲ್ಲಿ ನಿಮಗ ಬೇಕಾದಾಗಿರಕ್ಕೆ, ನಾನು ಬೇಡದಾಕಿ ಒಂದು ನಾನು ಎದಕ್ಕೆ ಬೇಕು ನಿಮಗ? ಆಕಿನ ಕರ್ಕೊಂಬಂದು ಇಟ್ಕೋರಿ, ನಾನು ಮಾತ್ರ ಇಲ್ಲರಂಗಿಲ್ಲ ನೋಡಪ್ಪ. ನಾನು ಇವಾಗ ಹೊಕ್ಕನ್ ಅಷ್ಟ.
ಏ, ಹಂಗೆ ಮಾಡಬೇಡ ಗೀತಾ. ಅಲ್ಲ, ನಾನು ನಿನ್ನ ಅಷ್ಟು ಪ್ರೀತಿ ಮಾಡಿದ್ನಿ, ಹೊಟ್ಯಾಗ ನಮ್ಮಿಬ್ಬರು ಮಗು ಹುಟ್ಟಾತತಿ. ಈ ಟೈಮ್ದಾಗ ನೀನು ಬಿಟ್ಟು ಹೋದ್ರ ಅದು ತಾಯಿ ಮತ್ತೆ ಹಡ್ದು ಕೊಡ್ತಾನಂತ ಹೇಳ್ತಿದ್ದಿ. ನಾಳೆ ತಾಯಿ ನಮ್ಮಮ್ಮ ಎಲ್ಲದಕ್ಕೆ ನಾನು ನಿನ್ನ ಹೇಳಿ ನಿಮ್ಮ ಸತ್ವಗ ಅಂತ ಹೇಳ್ಬೇಕೇನು ಅದಕ್ಕೆ?
ಹಂಗೆ ಹೇಳಪ್ಪ ಮರಯ್ಯ, ಹಂಗೆ ಹೇಳ. ನಾ ಸತ್ತನಂತ ಹೇಳ, ಆ ಕುಸನ ನೋಡಕ್ಕೂ ಬರಂಗಿಲ್ಲ ನಾನು. ಬ್ಯಾಡ ಅಂದ್ರೆ ಒಂದ್ಸರಿ ಬ್ಯಾಡ ಅಂದ್ರೆ ಬಿಟ್ಬಿಟ್ಟೆ ಅಂದ್ರೆ ಮುಗ್ದೋತ. ಯಾರು ಬೇಡ ಬೇಡ ನನಗೆ. ನೀ ಏನು ಅನ್ಕೊಂಡ್ಬಿಟ್ಟಿದ್ದೆ ನನ್ನ? ಈ ಇಷ್ಟು ದಿನ ನನ್ನ ಹೆಂಡತಿ ಭಾಳ ಚಂದಿದ್ಲು, ಭಾಳ ಪ್ರೀತಿ ಮಾಡ್ತಿದ್ಲು ಅಂತ ನೀ ಅನ್ಕೊಂಡಿದ್ದೇನೋ ಅನ್ಕೊಂಡಿರ್ಬೋದು. ಆದ್ರೆ ನಾನು ಮನಸ್ಸೊಳಗೆ ನಂದು ಭಾಳ ಕೆಟ್ಟೈತಿ. ಯಾರನ್ನಾರ ಒಂದ್ಸರಿ ನಂಬದ್ನಂದ್ರ ಅವ್ರನ್ನ ಭಾಳ ಹಚ್ಕೋತಾನ. ನನಗೆ ಒಂದ್ಸಲಿ ಮೋಸ ಮಾಡಿದ್ರೆ ಅವ್ರನ್ನ ತಿರುಗಿ ಕೂಡ ನೋಡೋದಿಲ್ಲ ನಾನು. ನಾನು ಇಂಥ ಜಯಮಂದಾಗದನ. ಏನ ನೀನು ನನ್ನ ಜೊತೆ ಆಟಾಡಕ್ಕೆ ಹೋಗ್ಬೇಡ. ಇಷ್ಟೊತ್ತನ ಹಂಗೆಲ್ಲ ನಾನು ಬೈದು ನಾನು ಹೊಡೆದು ಈಗ ಅಳಾರಂಗ ನಾಟಕ ಮಾಡಕತ್ತೇನ ನಾನು ಇಲ್ಲೇ ಇರ್ಲಿ ಅಂತೇಳಿ? ಯಾಕಂದ್ರೆ ನಿನಗೆ ತಿನ್ನಾಕ ಗೋಳಾಕತ್ಲ, ಅದಕ್ಕಲ್ಲ. ಏನ್ತಿಲ್ಲ ಅಂದ್ರೆ ಮಾಡ್ಕೊಂಡು ತಿನ್ನಕ ಆಗ್ಬೇಕಲ್ಲ ನಿನಗೆ.
ನೋಡು, ನೀ ಏನಾರ ಅನ್ಕೋ, ಆದ್ರೆ ನಾ ಹೇಳೋದಿಷ್ಟ ನೋಡು. ಒಂದ್ಸರಿ ನೀನು ಮನೆ ಬಿಟ್ಟು ಹೋದ್ರೆ ವಾಪಸ್ ಈ ಮನೆಗೆ ಕಾಲು ಹಿಡ್ದಂಗೆ ನೋಡು. ನಾನು ಇವಾಗ ಹೇಳಾಕತ್ತೇನೆ, ಇದ್ರ ಮ್ಯಾಲೆ ನಿನ್ನ ಇಷ್ಟ ನೋಡು. ನಾ ಇನ್ನು ಮುಂದೆ ಚಲೋ ಇರ್ತಾನಂತ ಹೇಳತ್ತೇನೆ ನಾನು ನಿನಗೆ. ಇಷ್ಟ್ರ ಮ್ಯಾಲೂ ನೀನು ಹೋಗ್ತಾನಂದ್ರೆ ನಿನಗೆ ಬಿಟ್ಟಿರೋದು, ನಾನು ನಿನ್ನ ಒತ್ತಾಯ ಮಾಡಕ್ಕೆ ಹೋಗಂಗಿಲ್ಲವ.
ಏನು ಮಾಡಲಿ, ಇವ ಚಲೋ ಇರ್ತಾನತ್ತನು, ಮತ್ತು ಆಮೇಲೆ ಇವ ಅದ ಗುಣನ ಚಾಲು ಮಾಡಿದ್ರೆ ಏನು ಮಾಡೋದು ಒಂದು ತಿಳಿಯಾತ. ಈಗ ಅವ್ವನ ಮನೆಗೆ ಹೋದ್ರೆ ಅವ್ವ ಚಿಂತೆ ಮಾಡ್ತಾಳು, ಮೊದ್ಲ ಸಾಯ ಮುದುಕಿ ಆಗ್ಯಾಳು. ಇನ್ನು ಅಣ್ಣ ಹೆಂಡ್ತಿ ನಾನು ಚಲೋ ನೋಡ್ಕೋತಾರನ್ನ ಇಲ್ಲ, ಇರವಲ್ತು ಬಿಡು. ಇದೊಂದು ಸರಿ ಇಲ್ಲೇ ಉಳಿತಾನೆ, ಇನ್ನೊಂದು ಸರಿ ಹಿಂಗೆ ಮಾಡಿದ್ರೆ ಅಷ್ಟೊತ್ತಿಗೆ ನಾನು ಈ ಮಗುನ ಹುಟ್ಟಿರ್ತೈತಿ, ಎಲ್ಲಾರು ದುಡಿಯಾಕಾರ ಹೋದ್ರಾತು. ಇದು ನಿನಗೆ ಲಾಸ್ಟ್ ನೋಡು, ಇದ ಲಾಸ್ಟ್ ವಾರ್ನಿಂಗ್ ಕೊಡಾಕತ್ತಾನಂತ ಅನ್ಕೋ, ಏನಾರ ಅನ್ಕೋ. ಇನ್ನೊಂದು ಸರಿ ಏನಾರ ನನಗೆ ಇಂಥದ್ದು ನಡಿಸಾತಿದಿ ಅಂತ ನನಗೆ ಏನಾರ ಗೊತ್ತಾತು, ನಾನು ಮಾತ್ರ ಸುಮ್ಮನೆ ಇರಂಗಿಲ್ಲ ನೋಡಪ್ಪ, ಏನಾದರೂ ಮಾಡ್ಕೋ.
ಆದ್ರೆ ಒಂದು ನಾನು ಮಾತ್ರ ರಾಜಿನ ಬಿಡಾಕ ಆಗಂಗಿಲ್ಲ ನೋಡು. ನಾ ಇರುದನ್ನ ಹೇಳತ್ತ ನಿನಗೆ. ಏನಾದರೂ ಮಾಡ್ಕೋ, ಏನಾದರೂ ಬಿಟ್ಕೋ, ನಾನು ಆಕಿನ ಬಿಡುವುದಿಲ್ಲ, ಬಿಡುದಿಲ್ಲ, ಬಿಡುದಿಲ್ಲ ಅಷ್ಟ.
ಏನಾರ ಮಾಡ್ಕೊಂಡು ಹಾಳಾಗಿ ಹೋಗು. ನಿನ್ನ ಉಸಾಬ್ರಿಗೆ ನಾನು ಬರಂಗಿಲ್ಲ, ನನ್ನ ಉಸಾಬ್ರಿಗೆ ನೀ ಬರಬೇಡ ಅಷ್ಟೇ ಇನ್ ಮೇಲೆ.
<laughs> ಈಗ ನಾವು ನನ್ನ ಸಬರಿಗೆ ಬರೋದಿಲ್ಲ ಅಂತ ನಾ ಆಕಿ ಉಸಾಬ್ರಿಗೆ ಹೋಗ್ಬಾರ್ದಂತ. ನಮ್ಮ ಮನ್ಯಾಗ ನನ್ನ ಮನ್ಯಾಗ ಇರ್ತಾಳ ಅಂದ್ಮೇಲೆ ಆಕಿ ಉಸಾಬ್ರಿಗೆ ಹೋಗ್ದ ಇರ್ತಾನೇನ? ಸುಮ್ಮನೆ ಬಿಡಾಕಿನ ನಾನೇನ ಮಂದಿ? ನನ್ನ ರಾಜ್ ಏನು ಮಾಡತ್ತಿರ್ಬೇಕು? ಪಾಪ ಭಾಳ ದುಃಖದಾಗಿರ್ಬೇಕಾಕಿ. ಆಕಿಗೆ ಸಮಾಧಾನ ಮಾಡಕ್ಕೆ ಹೋಗ್ಬೇಕು ಅನ್ಕೊನಿ, ಇದು ಎಲ್ಲಿ ಹೋಗಿ ಮಂದಿ ಮುಂದೆ ಹೇಳಿ ಗಿಳಿತ ಅಂತ ಹೇಳಿ ಈಕಿನ ಬೆನ್ನೈತಿ ಬಂದ್ಬಿಟ್ನಿ. ಈಗ ಏನು ಮಾಡ್ಬೇಕಂತ ಒಂದು ತಿಳಿವಾತು. ಏನು ಮಾಡ್ತಿರ್ಬೋದು ರಾಜಿ?
ಗೀತಾ, ರಮೇಶ, ಏನು ಮಾಡತ್ತೀರಿ?
ರಾಜಿ ಧ್ವನಿ ಇದ್ದಂಗೈತಿ, ಬಂದ್ಲೇನ್ ರಾಜಿ? ಯಾರು ಬರ್ರಿ ಒಳಗ.
ರಮೇಶ, ಏನು ಮಾಡತ್ತಿ? ನೀನು ಹೆಂಡತಿ
ಒಳಗದಾಳ ಬಾ, ನೀ ಯಾಕೆ ಅಷ್ಟ ಅಂತತಿದಿ? ಈ ಮನಿ ನೀನ್ ಸತ್ತು ಐತ್ ಬಾ. ಆಕೆ ಯಾರ ಕೇಳಾಕಿ ಬಾಲೆ ಬಾ.
ಏನು ಹಿಂಗೆ ಹೇಳತಿ? ನೀನು ಹೆಂಡತಿ ಏನು ಅನ್ನಂಗಿಲ್ಲೇನು?
ಅವ್ರು ಏನಂತಾರೋ ಇವ್ರು ಏನಂತಾರೋ ಅಂತ ಯೋಚನೆ ಮಾಡ್ಕೊಂತ ಕುಂತ್ರ ನಾವ್ ಹಿಂಗ ಕುಂದಿರ್ಬೇಕಾಕತ್ಲೆ. ಯಾರ್ದು ಯಾಕೆ ಯೋಚನೆ ಮಾಡ್ತಿದಿ? ಬಾ.
ಅಯ್ಯೋ ಚಾಂಡಾಲಿ, ನಮ್ಮ ಮನೆಗೆ ಬಂದ್ಬಿಟ್ಟು ನನಗೆ ಗೊತ್ತಾಗಿತ್ತು ಅನ್ನೋದು ಅಷ್ಟೇ ತಡ ನಮ್ಮ ಮನೆಗೆ ಬಂದ್ಬಿಟ್ಟಿರಿ ನೀನು. ನಿನಗೆ ಒಂದು ಹೆಂಗಾರ ನಾನು ದಾರಿ ಮಾಡ್ಬೇಕು ನಿನಗೆ. ನಿನಗೆ ಸರಿಯಾಗಿ ಮಾಡ್ತಾನೆ ನಿನಗೆ. ಆ ಕಡೆ ಗಂಡುನೇ ಕಳ್ಕೊಂಡತಿ, ಈ ಕಡೆ ನನ್ನ ಜೀವನ ಹಾಳು ಮಾಡಕ್ಕೆ ಬಂದತಿ ಮೂಳ ನನಗಳು ಇದೇ ಆಗೈತಲ್ಲ. ಇವನ್ ರಾತ್ರಿ ಮಕ್ಕೊಂಡಾಗ ಇವನ್ ತಲೆ ಕೂದ್ಲ ನೋಡಿ ಇಷ್ಟಪಟ್ಟಿಲ್ಲ, ಅವ್ನ ತಲೆ ಕೂದ್ಲ ಬೋಳಸ್ಲಿಲ್ಲ ಅಂದ್ರೆ ನನ್ನ ಹೆಸರು ಗೀತಾನಲ್ಲೇ ನೋಡಂತ್ಯ. ನಾಳೆ ಅವನ ಮೀಸಿ ಗಟ್ಟ ಏನು ಇಲ್ದಂಗೆ ಅವನ್ನೆಲ್ಲ ಗುಂಡು ಮಾಡಿಬಿಡ್ತಾನೆ ರಾತ್ರಿ ಮಕ್ಕೊಂಡಾಗ. ಆಮೇಲೆ ನೋಡು ಹೆಂಗೆ ಬಂದವ್ ನೋಡ್ತಿದ್ದಿ, ನಾನು ನೋಡೇ ಬಿಡ್ತಾನೆ. ಹ್ಞೂ ಹೀ ಗೀತಾ ಬಂದ ಕೈ ಕೈ.
ಯಾವಾಗ ಬಂದ್ರಿ ಏನಾಗೋದೈತಿಲ್ಲ? ನೀನು ನನ್ನ ಪ್ರೀತಿ ಹೇ ಲವ್ವರು, ಆಕಿ ಹೆಂಡ್ತಿ. ಈಗ ಇಬ್ರು ನನ್ನವ್ರ ಅಂದ್ಮೇಲೆ ಈಗ ನಿನ್ನ ಗಂಡ ಎರಡು ಮದ್ವೆ ಆದ, ಈಗ ನಿನ್ನೂ ಆದ ಆಕಿನೂ ಆದ. ಈಗ ಇಬ್ರ ಜೊತೆ ಸಂಸಾರ ಮಾಡ್ತಾನಿಲ್ಲ, ನೀನು ಸುಮ್ಮನೆ ಇರ್ತೀಯಲ್ಲ. ಹಂಗ ನಾನು ನಿನಗೆ ಮದ್ವೆ ಆಗ್ತಾನು ಆಯ್ತಲ್ಲ. ಇಬ್ರು ನನಗೂ ಹೆಂಡ್ತೀರ ಆಗ್ಬಿಡ್ತಾರೋ, ಅವ್ನ್ ಬಿಟ್ಟು ಬಂದ್ಬಿಟ್ಟು ನೀನು, ನಾನು ನಿನ್ ಚಲೋ ನೋಡ್ಕೋತಾನ.
ನೋಡ್ಕೋತಾನ ನೋಡ್ಕೋತಾನ, ಬಂದು ಉಳ್ದು ಬಿಡು. ನನಗೆ ನೆಟ್ಟಗೆ ಏನು ತಿನ್ನಕ್ಕೆ ತಂದು ಹಾಕ್ವಲ್ಲ, ನೀವು ಬೇಕು ಬಂದು ಉಳಿದ್ರೆ ತಂದು ಹಾಕ್ತಾನ. ತೆಕ್ಕಿ ಗಂಟ್ಲೆ ತೆಕ್ಕಿ ಗಂಟ್ಲೆ ಕುತ್ಕೊಂಡ್ ಇಬ್ರು ನಾವು ತಿನ್ನು ಅಂತಿಲ್ಲಿ ಗೆಣಸು.
ಅಂದ್ರ ನೀ ಹೇಳೋದು ಏನರ್ಥ? ಇವೇನು ತಂದು ಹಾಕಂಗಿಲ್ಲ ನಿನಗ? ಊಟ ಗೀಟ ಮಾಡಕ ತಂದು ಇಡ್ತಾನೆ ಇಲ್ಲ ನಿನಗ? ಹಿಂಗ ಅನ್ನಕತ್ತಿದಿ ಅಂದ್ರೆ ನಿನ್ ಗಂಡ ಇನ್ನು ನಿಂಗೆ ತಂದ ಹಾಕೋಲ್ಲ ರೀತಿ ಎಲ್ಲ ಮಂದಿ ಮುಂದೆ ಹೇಳ್ಕೊಂತ ಅಡ್ಡಾಡಕತ್ತಿ ನೀನು? ಓ ಬಾರಿ ಅದು ಬಿಡು.
ಏ ಚಿನ್ನ, ನೀನು ಅದ್ರದ್ದು ಏನು ಮಾತು ಕೇಳ್ತಿದ್ದಿ? ಬಿಟ್ಬಿಡು. ನಿನಗೆ ಗೊತ್ತಿಲ್ಲ ನಾನು ಹೆಂಗದನ ಅಂತೇಳಿ. ಇನ್ನೊಬ್ರದ್ದೆಲ್ಲ ಬೇಕಾಗಿಲ್ಲ ನನಗೆ. ನಾನು ನೀನು ಹೆಂಗದು ಅನ್ನೋದು ಅಷ್ಟೇ ಇಲ್ಲಿ ಮುಖ್ಯ ಆಕತಿ. ಇದನ್ನ ಆಕಿಗೆ ಹೇಳೋ ಅವಶ್ಯಕತೆ ನಮಗಿಲ್ಲಲ್ಲ, ಬಿಟ್ಬಿಡು.
<laughs> ಸರಿ ಸರಿ ಆಯ್ತು ಬಿಡು. ಅಯ್ಯೋ ಚಂಡಾಳಿ, ಇಟ್ಟು ಗಂಟೆ ಆದರೂ ನಿನ್ನ ಗಂಡ ಹೆಂಗೆ ಬಿಟ್ಟ ನಿನ್ನ? ಓಹೋ, ನಿನ್ನ ಗಂಡ ಇನ್ನೊಬ್ಬಾಕಿನ ಮದುವೆಯಾಗಿ ಆಕಿ ಜೊತೆ ಮಂಚ ಇರ ನಾನು, ಅದಕ್ಕೆ ನಿನಗೆ ಯಾರು ಸಿಕ್ಕಿಲ್ಲ ಕಾಣಿಸ್ತತಿ. ನನ್ನ ಗಂಡ ಹುಡ್ಕೊಂಡು ಬಂದಿಯನ? ಹ್ಞೂ, ಎಲ್ಲಿಂದ ಚಂದಾಗ ಮರ್ಯಾದಿಂದ ಹೋದ್ರೆ ಸರಿ ಇವಾಗ, ಇಲ್ಲ ನೋಡು ಮತ್ತೆ ಏನು ಮಾಡ್ತಾನ ಅಂತೇಳಿ.
ಏನು ಮಾಡ್ತಿ, ಏನು ಮಾಡ್ತಿ? ಹೌದು, ನನ್ನ ಗಂಡ ಇನ್ನೊಬ್ಬಾಕಿನ ಮದುವೆಯಾಗಿ ಮಂಚ ಇರೇನಂತೇಳಿ ನಾನು ನಿನ್ನ ಗಂಡ ಮಂಚ ಇರಿಲ್ಲ ಅಂತ ಬಂದ ನೋಡು. ಏನು ಮಾಡ್ತಿ ಇವಾಗ ಹೇಳು? ಇರೋದು ನಾನು ನಿನ್ನ ಮುಂದೆ ಹೇಳತನ, ನಿನಗೆ ನಂಜಿಕ್ ನನಗೆ. ನಿನ್ನ ಗಂಡ ನನ್ನ ಜೊತೆ ಇಷ್ಟು ಚಂದ ಇರ್ಬೇಕಾರ <laughs> ಬಾಯಿ ಮುಚ್ಕೊಂಡು ಒಳಗೆ ಹೋಗಿ ಬಿದ್ಕೋ.
ಹೆಂಗೈತ್ಲಿ ಗೀತಿ ನಮ್ಮಿಬ್ಬರು ಜೋಡಿ? ಮಸ್ತ್ ಐತಲ್ಲ ನೋಡ, ಹೆಂಗೆ ಹೇಳಿ ಮಾಡ್ಸದಂಗೆ ಐತಿ. ನೀನು ಅದಿ ಹಿಂಗ ಉದ್ದನ್ ಮೂಗ್ನ್ಯಾಕಿ ನೋಡ ಹೆಂಗದ ನೋಡಾಕಿ. ಹಂಗೆ ನೋಡ್ರಿ ಸಾಕು, ಯವ್ವ ಬಿಡ್ಬೇಕಂತ ಅನ್ಸಂಗಿಲ್ಲ. ನಮ್ಮಿಬ್ಬರು ಜೋಡಿ ನೋಡು ಹೆಂಗೈತಿ. ಅದನ್ನ ಈಚೆ ಕಡೆ ಬಾ ನೋಡೋಣ ಹೆಂಗ ಅಂತ ಅಂತೇಳಿ. <laughs>
ಹೌದೌದು ಸುಂದ್ರ, ಮೊದಲ ನಾನ ಬೇಕಾಗಿತ್ತ, ಈಗ ಸಿಕ್ಕ ಮ್ಯಾಲ ನಾನ ಚಂದ ಕಾಣವಲ್ಯಲ್ಲ. ಮೊದಲು ಅಯ್ಯೋ ನನ್ನ ರಾಣಿ, ನನ್ನ ಗೊಂಬಿ, ನೀ ನನ್ನ ಗೊಂಬಿ, ಆ ಗೊಂಬಿ ಬೇರೆ ಅಲ್ಲ, ನೀ ಬೇರೆ ಅಲ್ಲ. ಅಯ್ಯೋಯ್ಯೋ, ನೀವು ಹೊಗಳೋದು ಕೇಳಿದ್ರೆ ನಾನು ಅಟ್ಟಕ್ಕೇರಿ ಕೂತು ಬಿಡ್ತಿದ್ನಿ. ಹಂಗ ಹೊಗಳಿ ಉಪ್ಪೇರಿಗೆ ಮೇಲೆ ಕೂರಿಸಿ ಹಿಂಗ ಈಗ ಮಾಡಿದಿ ನೋಡು ರಮೇಶ. ಮತ್ತು ನೀ ನನಗೆ ನಿನ್ ಹಿಂಗೆ ತಿಂಗಿಲ್ಲ ಅಂತಾಳಂತೆ ಆಕೆ ಮಾತಿನ ಮೇಲೆ ಇದನ್ನ ಮಾಡಿ, ಆಕೆ ಅಕಸ್ಮಾತ್ ನಿನಗೆ ಮೋಡಿ ಮಾಡಿ ಏನಾರ ಇದನ್ನ ಮಾಡಿರ ನಾನು ನೀನು ಬಿಡಂಗಿಲ್ಲ ಮತ್ತೆ.
ಹೇ ಚಿನ್ನ, ನೀ ಏನು ಯೋಚನೆ ಮಾಡಬೇಡ, ನಿನ್ನ ನಾ ಬಿಡ್ತಾನೇನ? ನಾನು ಸತ್ರು ನೀನು ಬಿಡಂಗಿಲ್ಲ, ನೆನಪಿಟ್ಕೊ ನೀನು. ಯಾರು ಬಂದು ಹೇಳಿದ್ರು ಅಷ್ಟೇ, ಯಾವ ಬ್ರಹ್ಮ ಬಂದು ಹೇಳಿದ್ರು ಅಷ್ಟೇ, ನಿನ್ನ ಮಾತ್ರ ಬಿಡು ಮಾತ ಇಲ್ಲ. ಈಕೇರು ಬಿಡ್ತಾನ, ತಾಳಿ ಕಟ್ಟಿದಿ ಅಂತ, ಆದ್ರೆ ನೀನು ಬಿಡಂಗಿಲ್ಲಲ್ಲಿ, ಬಿಡಂಗಿಲ್ಲ. ನಾನು ಮಾತು ಕೊಡ್ತಾನೆ, ನಾನು ಈಕಿ ಮುಂದೆ ಮಾತು ಕೊಡತ್ತ ನೋಡ್ದೆ, ಆಕೆ ಹಾನಿ ಮಾಡಿ ಹೇಳ್ತಾನ, ನಿನ್ನ ಮಾತ್ರ ಬಿಡಂಗಿಲ್ಲ ನಾನು.
ಹೌದೌದು, ನನ್ನ ಯಾಕೆ ಇಟ್ಕೋತೀನಿ ನೀನು? ನಾನು ಬಿಟ್ಬಿಡು ಮತ್ತೆ, ಹೊಕ್ಕನು ಮನೆಗೆ ಹೊಕ್ಕನ ಅಂದ್ರೆ ಕಳ್ಸಕ್ಕೆ ಯಾಕೆ ಒಲ್ಲೆ ಅಂತಿದ್ದಿ? ಇಲ್ಲೇ ಇಟ್ಕೊಂಡು ಪೂಜೆ ಮಾಡ್ತೀಯ ನನ್ನ ಇಲ್ಲೇ ಇಟ್ಕೊಂಡು? ಹ್ಞೂ, ಒಬ್ಬಕ್ಕೆ ಆದ್ರೆ ಸಾಕಾಗೋಳೇನು ಹೇಂತಿ? ಅದಕ್ಕೆ ಇನ್ನೊಬ್ಬಾಕಿನ ಇಟ್ಕೊಂಡ್ಬಿಟ್ಟಿಯ ಈಗ? ಈಗ ನನ್ನ ಮುಂದೆ ನಾಕಿ ಹೆಗಲ ಮೇಲೆ ಕೈ ಹಾಕೊಂಡು ನಿಂತ ನನಗೆ ಇದನ್ನ ಮಾತಾಡ್ತೇನೆ ನೀನು ಎದುರ? ಏನಾದ್ರೂ ಮಾಡ್ಕೊಂಡು ಹಾಳಾಗಿ ಹೋಗ್ರಿ. ನಿಮ್ಮ ಸಬರಿಗೆ ನಾನು ಬರಂಗಿಲ್ಲ, ನನ್ನ ಸಬರಿಗೆ ನೀ ಬರಬೇಡ ಅಂತ ನಾನು ಅವಾಗ ಹೇಳಿದೆ ನಿನಗೆ. ನೋಡು ಅಂತ ಏನು ಮಾಡ್ತಾನಂತೇಳಿ.
ಏನ್ ಮಾಡ್ತಿ ಮಾಡ್ಕೋಗ್ಲಿ ಹೋಗು.
ಏನು ಮಾಡ್ತಾನ ತಾಳು, ಏನಾರು ಮಾಡಿದ್ರ ಏನು ಮಾಡ್ತೀಯ ಆಮೇಲೆ?
ಅಯ್ಯೋ, ಆಕೆ ಕೈಯಾಗಿಂದ ನಾನು ಒಂದು ಕೂದ್ಲನೇ ಎಳ್ಯಾಕಾಗಂಗಿಲ್ಲ ಬಿಡು, ನೀ ಏನು ಯೋಚನೆ ಮಾಡ್ಬೇಡ. <laughs> ಅದು ಹಂಗ ಅಂತತಿ. ಮತ್ತೆ ಏನು ಸಮಾಚಾರ? ಇಲ್ಲಿ ಗಂಟ ಬಂದಿ ಮನೆ ಗಂಟ ಏನಾತು?
ಏನಿಲ್ಲ, ಈಕಿಗೆಲ್ಲ ಗೊತ್ತಾಗಿತ್ತಲ್ಲ, ಅದಕ್ಕೆ ಏನು ಯಾರದ್ರ ಮುಂದೆ ಹೇಳಕ್ ಹೊಂಟಾಳೇನ ಅಂತೇಳಿ, ಏನು ಎಲ್ಲರ ಹೊಂಟಾಳ, ಅದಕ್ಕೆ ಏನಾಗತ್ತೈತಿ ನಿಮ್ಮ ಮನ್ಯಾಗ ಅಂತೇಳಿ ನೋಡಾಕಂತ ಕೇಸ ಬನ್ನಿಪ್ಪ. ಮತ್ತು ನೋಡಿದ್ರ ನನಗಲ್ಲಿ ಸಮಾಧಾನ ಇಲ್ಲ. ಆಕೆ ನೋಡಿದ್ರ ಆ ರೂಮ್ನಾಗಿಂದ ಬಿಟ್ಟು ನನ್ನ ಎಬಿಸಿ ಕಳಿಸ್ಬಿಟ್ಲ. ಅದಕ್ಕೆ ಈ ಕಡೆ ಪಕ್ಕದ ರೂಮ್ನಾಗಿದ್ನಲ್ಲ, ಅಲ್ಲಿಂದ ಹಗರ ಅವರೆಲ್ಲ ಮಕ್ಕೊಂಡ ಮ್ಯಾಗ ಕದ ಹಾಕೊಂಡ್ ಕಾಸು ಬನ್ನಿ. ನಿಮ್ದೇನು 11 ಆದ್ರೆ ಇನ್ನೂ ಜಗಳ ಮುಗ್ದಿಲ್ಲೇನು? ಬರೀ ಜಗಳ ಮಾಡ್ಕೊತ ಕುಂತಾರೇನು? ಸಾಕಿನ ಜಗಳ ಬಗೆಹರಿಸಿ ಮಲ್ಕೋ, ನಾನು ಹಿಂಗ ನಾಳೆ ಸಿಗ್ತಾನಂತ ಹೊಕ್ಕನ. ಮತ್ತಾಕಿ ನಮ್ಮ ಅತ್ತಿ ತಾಸು ಒಂದ್ಸರ ಎದ್ದೆದ್ದು ಬಂದ ನೋಡ್ಕೊಂತ ಇರ್ತಾಳ, ಅದಕ್ಕಾಗಿ ಹೋಗ್ಲಿ ನಾನು.
ಇಲ್ಲಿ ಗಂಟ ಬಂದು ಏನಾರ ಒಂದಿಟ್ಟು ಕೊಟ್ಟು ಹೋಗ್ಬೇಕಿಲ್ಲ?
ಅಯ್ಯೋ ಶಿವನ, ಈಗ ನಾನು ಹೋಗ್ಬೇಕು. ಈಗ ಹೋಗ್ದಿದ್ರ ನಾಳೆ ಮತ್ತೆ ಆ ಮುದುಕಿ ಕಡೆಯಿಂದ ನಾನು ಬೈಸ್ಕೋಬೇಕು. ನಾ ಸಿಗ್ತಾನ ತಗೋ, ಮತ್ತೆ ನಾ ಜಲ್ದಿನ ಬರ್ತಾನಂತ. ಅವ ಬೇಕಿದ್ರೆ ಏನಾರ ಕೊಡೋದು ತಗೊಳೋದು ಮಾತಾಡ್ರಾತ್. ನಾಳೆ ಬಾ ನೀನು, ಅವಾಗ ನನ್ನ ಗಂಡನ ಮಕ ನೋಡಿ ಓಡ್ ಹೋಗ್ಬೇಕು ನೀನು. ಹಂಗೆ ಮಾಡಲಿಲ್ಲ ಅಂದ್ರೆ ನೋಡ್ಕೊಂತ ಇರಲಿ. ಅವ್ನು ಹೆಂಗೆ ಇದ್ರು ಎಷ್ಟು ಮಾಡ್ರೆ ನನ್ನ ಗಂಡ. ನೀನು ಇಟ್ಕೊಂಡಾಕಲ್ಲ, ಅವನ ಅಂದ ಚಂದ ನೋಡಿ ಬಿದ್ದಿದಿ. ಹಾಂ, ಅವ್ನ ತಲೆಯಾಗ ಕೂದ್ಲಿಲ್ಲ, ಮೂತಿ ಮೇಲೆ ಮೀಸಿಲ್ಲ ಅಂದ್ರೆ ನೀನು ನೋಡಿಯನ ನೋಡು ಅವ್ನು ಹೆಂಗೆ ಮಾಡ್ತಾನೆ ಅಂತೇಳಿ. ಹೋಗಿ ಹೋಗಿ, ಹೆಂಗೆ ಮಾಡ್ತಾನೆ ನೋಡ್ಕೊಂತೀರಂತೆ. ಮೀಸಿ ತೆಗೆದಿದ್ರು ತಲೆಯಾಗಿನ ಕೂದ್ಲಾರ ಬೋಳ್ಸೆ ಬೋಳ್ಸ್ತಾನ ಅವನು. ಆತ ಆತ, ನಾನು ಹೋಗಿ ಬರ್ತಾನು.
ಬರ್ಲಿ ಹಂಗಾರ?
ಸರಿ ಸರಿ ಆತ, ಹುಷಾರಾಗಿ ಹೋಗ. ಅಲ್ಲಿ ಮಟ ಬರ್ಲಿ ಏನ್ ಬಿಡಾಕ?
ಬೇಡಪ್ಪ ಮರಯ್ಯ, ಅವ್ರು ಇವ್ರು ನೋಡಿದ್ರೆ ಮತ್ತೆ ಸುಮ್ಮ ತೊಂದರೆ ಆಕತಿ. ನಾನು ತೆಮ್ಗಿ ತೊಗೊಂಡ ಹಿಡ್ಕೊಂಡು ಕಾಸು ಬಂದೀನಿ, ತೊಗೊಂಡ್ ಕಾಸ ಹೋಗ್ತಾನಂತ. ಹುಷಾರ, ಜಗಳದ ಮಾಡಕ್ ಹೋಗ್ಬೇಡ, ಇನ್ನ ಸಮಾಧಾನ ಆಗಿದ್ ಬಿಡು. ಇನ್ನೇನೆಲ್ಲ ಗೊತ್ತಾಗಿದ್ದೈತಿ, ಮತ್ತೆ ಸುಮ್ಮನೆ ಯಾಕೆ ಕೆನಿ ಕೆನಿ ಜಗಳ ಮಾಡ್ತಿದ್ದಿ? ಸುಮ್ಮನೆ ಬಿಡು. ಸರಿ, ನಾನು ಹೋಗಿ ಬರ್ತೇನ.
ಆತ ಚಿನ್ನ, ನೀ ಹೇಳಿದ್ಮೇಲೆ ಜಗಳ ಮಾಡ್ಕೊಂತ ಇರ್ತಾನೇನು? ನೀ ಹೇಳಿದ್ಮೇಲೆಲ್ಲ ಹ್ಞೂ ಅಂತ ಕೇಸ್ ಮಾತು ಮುಗಿಸೋದು ಅಷ್ಟೇ. ಸರಿ ಸರಿ, ಹೋಗಿ ಬಾ, ಆರಾಮ, ಹುಷಾರ.
ಹ್ಞೂ, ಸರಿ ಆಯ್ತು.